ನಮಸ್ಕಾರ ವೀಕ್ಷಕರೇ, ಬಾಂಗ್ಲಾದೇಶದಲ್ಲಿ ಯೂನಸ್ ಸರ್ಕಾರ ಪತನ ಆಗೋದರ ಟೈಮ್ ಬಂದಿರೋದಕ್ಕೆ ದೊಡ್ಡ ಸಿಗ್ನಲ್ ಒಂದು ಸಿಗ್ತಾ ಇದೆ. ಬಾಂಗ್ಲಾ ಆರ್ಮಿ ಮುಖ್ಯಸ್ಥ ಖುದ್ದು ಈ ಬಗ್ಗೆ ವಾರ್ನಿಂಗ್ ಕೊಟ್ಟಿದ್ದು, ಸದ್ಯದಲ್ಲೇ ದೇಶದ ಒಳಗೆ ದೊಡ್ಡ ಘಟನೆಯೊಂದು ಸಂಭವಿಸಬಹುದು, ಅಲರ್ಟ್ ಆಗಿರಿ ಅನ್ನೋದನ್ನ ಓಪನ್ ಆಗಿ ಹೇಳಿದ್ದಾರೆ. ಇದು ಅಕ್ಕಿ, ಸಕ್ಕರೆ, ಗೋಧಿ ಪಡೆಯೋದಕ್ಕೆ ಅಲ್ಲಿ ಇಲ್ಲಿ ಅಲೆದಾಡ್ತಾ ಇದ್ದ ಯೂನಸ್ನ ನಿದ್ದೆಗೆಡಿಸ್ತಾ ಇದೆ. ಕೆಲ ದಿನಗಳ ಹಿಂದಷ್ಟೇ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಬಾಂಗ್ಲಾ ವಿಸಿಟ್ ಮಾಡಿದ್ರು. ಮೊನ್ನೆ ಮೊನ್ನೆಯಷ್ಟೇ ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಅಲರ್ಟ್ ಮೆಸೇಜ್ ಕೊಟ್ಟಿದ್ರು. ಇವತ್ತು ನೋಡಿದ್ರೆ ಹೀಗಾಗ್ತಾ ಇದೆ. ಇದರಲ್ಲಿ ಭಾರತದ ರಾಜತಾಂತ್ರಿಕತೆ ಹೇಗೆ ವರ್ಕ್ ಆಗಿರ್ಬೋದು ಅನ್ನೋದು ಕೂಡ ವ್ಯಾಪಕ ಚರ್ಚೆಗೆ ಒಳಗಾಗ್ತಾ ಇದೆ. ಇನ್ನೊಂದೆಡೆ ಇಂಡಿ ಒಕ್ಕೂಟದ ನಾಯಕ ಹಾಗೂ ಸದಾ ಒಂದಲ್ಲ ಒಂದು ವಿವಾದ ಸೃಷ್ಟಿಸೋ ಪಪ್ಪು ಯಾದವ್ ಅಕ್ರಮ ಬಾಂಗ್ಲಾ ನಿವಾಸಿಗಳ ಪರ ಮಾತನಾಡಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಪಂಚದಾದ್ಯಂತ ಎಷ್ಟೋ ದೇಶಗಳಲ್ಲಿ ಚುನಾಯಿತ ಸರ್ಕಾರಗಳೇ ಸರಿಯಾಗಿ ಮುಂದುವರಿತಾ ಇಲ್ಲ. ಎರಡು ಮೂರು ವರ್ಷ ಕಳೆಯೋದರ ಒಳಗೆ ಪತನ ಆಗೋದನ್ನ ನೋಡ್ತಾನೆ ಇದ್ದೀವಿ. ಇನ್ನು ಯಾವ ಸಾಂವಿಧಾನಿಕ ಹಾದಿಯಲ್ಲಿ ಬಾರದೆ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡದೆ ದಂಗೆ ಎಬ್ಬಿಸಿ ಪ್ರಧಾನಿ ಕುರ್ಚಿಯಲ್ಲಿ ಕೂತವರ ಸರ್ಕಾರ ಎಷ್ಟು ದಿನ ಅಧಿಕಾರದಲ್ಲಿ ಇರಬಹುದು? ಈಗ ಯೂನಸ್ ಸರ್ಕಾರದ ವ್ಯಾಲಿಡಿಟಿ ಮುಗಿತಾ ಬಂದಿರೋದಕ್ಕೆ ಸಿಗ್ತಾ ಇರೋ ಸಿಗ್ನಲ್ ಇದೆಲ್ಲಾ ವಿಚಾರಗಳನ್ನ ಬಿಚ್ಚಿಡೋ ಹಾಗೆ ಮಾಡ್ತಾ ಇದೆ. ಹಸೀನಾರನ್ನ ಓಡಿಸಿದ್ದು ಒಂದು ತಪ್ಪು, ಅದನ್ನೇ ನೆಪ ಮಾಡಿಕೊಂಡು ಹಿಂದೂಗಳ ನರಮೇಧ ಮಾಡಿದ್ದು ಮಹಾ ತಪ್ಪು, ಯಾರ ಮಾತು ಕೇಳದೆ ಭಾರತವನ್ನ ಎದುರು ಹಾಕಿಕೊಂಡಿದ್ದು ಸ್ವಯಂಕೃತ ಅಪರಾಧ. ಇದೆಲ್ಲ ಶುರು ಮಾಡಿದ್ದು ಬಾಂಗ್ಲಾ ಆದ್ರೂ ಅಂತ್ಯ ಮಾಡ್ತಾ ಇರೋದು ಭಾರತ ಅನ್ನೋದನ್ನ ಅಧಿಕೃತವಾಗಿ ಎಲ್ಲೂ ಹೇಳಿಲ್ಲ. ಆದ್ರೆ ನಡೀತಾ ಇರೋ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಅದೇ ನಿಜ ಅನ್ನುವಂತೆ ಭಾಸವಾಗ್ತಾ ಇದೆ. ಬಾಂಗ್ಲಾದೇಶ ಆರ್ಮಿ ಚೀಫ್ ವಕಾರ್ ಉಜ್ ಜಮಾನ್ ಬಾಂಗ್ಲಾದಲ್ಲಿರೋ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ವಾರ್ನಿಂಗ್ ಒಂದನ್ನ ಕೊಟ್ಟಿದ್ದಾರೆ. ಸದ್ಯದ ವಾತಾವರಣವನ್ನ ನೋಡ್ತಾ ಇದ್ರೆ ದೇಶದ ಒಳಗೆ ಇನ್ನೊಂದು ದಂಗೆ ಏಳೋ ಎಲ್ಲಾ ಸಾಧ್ಯತೆಗಳಿವೆ. ಕಳೆದ ಏಳು ಎಂಟು ತಿಂಗಳಿಂದ ದೇಶದ ಒಳಗೆ ನಡೀತಾ ಇರೋ ಬೆಳವಣಿಗೆಗಳನ್ನ ನೋಡಿ ನೋಡಿ ಸಾಕಾಗಿದೆ. ಈಗಲೇ ನಾವು ಎಲ್ಲರಿಗೂ ಅಲರ್ಟ್ ಮಾಡ್ತಾ ಇದ್ದೀವಿ. ಕೊನೆಗೆ ದಂಗೆ ಎದ್ದಾದ್ಮೇಲೆ ನಮಗೆ ಯಾರು ಈ ಬಗ್ಗೆ ಸೂಚನೆ ಕೊಟ್ಟಿರ್ಲಿಲ್ಲ ಅಂತ ನಮ್ಮ ಕಡೆಗೆ ಕೈ ತೋರಿಸಬಾರದು ಅಂತ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಸೇರಿ ವಾರ್ನಿಂಗ್ ಕೊಟ್ಟಿದ್ರು ಇದರ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ತಟ್ಟೋದು ಯೂನಸ್ ಸರ್ಕಾರಕ್ಕೆ ಅನ್ನೋದು ವಾಸ್ತವ. ಕಳೆದ ಬಾರಿ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅನ್ನೋ ಹಾಗೆ ಹಸೀನಾ ಮೇಲೆ ಎಲ್ಲಾ ತಪ್ಪನ್ನ ಹೊರಿಸಿ ಅನಾಚಾರಗಳನ್ನ ಮಾಡಿದ್ದಾಯ್ತು. ಈಗ ದಂಗೆ ಎದ್ರೆ ಸರ್ಕಾರ ಇರೋದು ಯೂನಸ್ ಕೈಯಲ್ಲಿ, ಅವರೇ ಹೊಣೆ ಅಂತ ಯಾರು ಬೇಕಾದ್ರೂ ಹೇಳ್ತಾರೆ. ಅಂದಹಾಗೆ ಬಾಂಗ್ಲಾ ಆರ್ಮಿ ಚೀಫ್ ಹೈಲೈಟ್ ಮಾಡಿ ಹೇಳಿರೋ ವಿಚಾರ ಏನಂದ್ರೆ, ದೇಶದ ಸ್ವಾತಂತ್ರ್ಯ ಹಾಗೂ ಸಾರ್ವಭೌಮತ್ವಕ್ಕೆ ಧಕ್ಕೆ ಬರೋ ಕೆಲಸ ಆಗುತ್ತೆ ಅಂತ. ಕಳೆದ ಬಾರಿ ಅಂದ್ರೆ ಹಸೀನಾ ಸರ್ಕಾರ ಇದ್ದಾಗ ಮೀಸಲಾತಿ ಕುರಿತಂತೆ ಮಾತ್ರ ಹೋರಾಟ ನಡೀತಾ ಇತ್ತು. ಆದ್ರೆ ಹಸೀನಾಗೆ ಬೇರೆ ಬೇರೆ ದೇಶಗಳ ಜೊತೆ ಸ್ನೇಹ ಸಂಬಂಧ ಮುಂದುವರಿಸೋದು ಗೊತ್ತಿತ್ತು, ದೇಶದ ಆರ್ಥಿಕತೆ ಕಾಪಾಡಿಕೊಳ್ಳೋದು ಗೊತ್ತಿತ್ತು, ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ದೇಶವನ್ನ ಹೇಗೆ ಮುನ್ನಡೆಸಬೇಕು ಅನ್ನೋದು ಗೊತ್ತಿತ್ತು. ಆದ್ರೆ ವಾಮ ಮಾರ್ಗದಿಂದ ಅಧಿಕಾರ ಹಿಡಿದಿರೋ ಯೂನಸ್ಗೆ ಇದ್ಯಾವುದು ಗೊತ್ತೇ ಇಲ್ಲ.
ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬ್ಯಾಕ್ ಅಂಡ್ ಸಪೋರ್ಟ್ ಕೊಟ್ಟಿದ್ರಿಂದ ಮತಾಂಧ ಮನಸ್ಥಿತಿಯವರೆಲ್ಲ ಯೂನಸ್ಗೆ ಬೆಂಬಲ ಕೊಡ್ತಾ ಹೋದ್ರು. ಏನೇನೆಲ್ಲ ಮಾಡೋದಕ್ಕೆ ಸಾಧ್ಯವೋ ಎಲ್ಲಾ ರೀತಿಯಲ್ಲೂ ಅನಾಚಾರಗಳನ್ನ ಮಾಡ್ತಾ ಹೋದ್ರು. ಆದ್ರೆ ಈಗ ಬಾಂಗ್ಲಾ ಜನತೆ ವಿವಿಧ ರೀತಿಯಲ್ಲಿ ವಿಭಜನೆಗೊಂಡಂತಿದೆ. ಯೂನಸ್ ಕೆಲಸಗಳಿಗೆ ಬೆಂಬಲ ಕೊಡೋ ಮತಾಂಧ ವರ್ಗ ಒಂದು ಕಡೆ ಇದ್ರೆ, ಶೋಷಣೆಗೆ ಒಳಗಾಗಿರೋ ಹಿಂದೂಗಳು ಇನ್ನೊಂದು ಕಡೆ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ವಿಪಕ್ಷಗಳು ಹಾಗೂ ಜಾತ್ಯತೀತ ಮನೋಭಾವದವರಿದ್ದಾರೆ. ಇನ್ನೊಂದು ದಿಕ್ಕಲ್ಲಿ ಹಸೀನಾ ಬೆಂಬಲಿಗರಿದ್ದಾರೆ. ಈಗ ಓವರಾಲ್ ಆಗಿ ಎಲ್ಲರಿಗೂ ದೇಶದ ಆರ್ಥಿಕತೆ ಕುಸಿತಾ ಇರೋ ಸಮಸ್ಯೆ ತಟ್ತಾ ಇದೆ. ಸಹಜವಾಗೇ ಹಸೀನಾ ಬೆಂಬಲಿಗರು ಇದನ್ನ ವಿರೋಧಿಸ್ತಾರೆ, ದಂಗೆ ಏಳ್ತಾರೆ. ಇವರಿಗೆ ಹಿಂದೂಗಳು ಬೆಂಬಲ ಕೊಡೋ ಸಾಧ್ಯತೆ ದಟ್ಟವಾಗಿರುತ್ತೆ. ವಿಪಕ್ಷಗಳೆಲ್ಲ ಯೂನಸ್ ವಿರುದ್ಧ ಕೈ ಜೋಡಿಸಿ ಬಿಡ್ತಾರೆ. ಅತ್ತ ವಿದ್ಯಾರ್ಥಿ ಸಂಘಟನೆಗಳು ಒಂದು ತಿಂಗಳ ಹಿಂದಷ್ಟೇ ಮತ್ತೆ ಹೋರಾಟದ ಸಿಗ್ನಲ್ ಕೊಟ್ಟಿದ್ವು. ಈ ಹೋರಾಟವನ್ನ ಮತ್ತೆ ಮಾಡಿಸೋ ಕೆಲಸವನ್ನ ವಿಪಕ್ಷಗಳು ಮಾಡಬಹುದು. ಸರ್ಕಾರಿ ಸಂಬಳ ಕಾಣದೆ ಸಮಸ್ಯೆ ಅನುಭವಿಸ್ತಾ ಇರೋ ಎಲ್ಲಾ ವಲಯಗಳನ್ನ ಎತ್ತಿಕಟ್ಟೋ ಕೆಲಸ ಆಗ್ಬೋದು. ಒಂದೊಂದೇ ವಲಯಗಳು ಹೋರಾಟದ ಹೆಸರಲ್ಲಿ ದಂಗೆ ಏಳಬಹುದು. ಇಷ್ಟೆಲ್ಲ ಆಗುವಾಗ ಮತಾಂಧರು ಯೂನಸ್ ಬೆನ್ನಿಗೆ ನಿಲ್ಲಬಹುದಾ ಅಂತ ಕೇಳಿದ್ರೆ ಅದನ್ನು ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಮತಾಂಧರಿಗೂ ಕೂಡ ಬೆಲೆ ಏರಿಕೆ ಬಿಸಿ ತಟ್ತಾ ಇದೆ. ಎಲ್ಲವನ್ನೂ ಸಹಿಸಿಕೊಳ್ತೀವಿ, ಆದರೆ ಶರಿಯಾ ನಿಯಮವನ್ನ ಅಧಿಕೃತವಾಗಿ ಜಾರಿ ಮಾಡ್ತೀರಾ ಅನ್ನೋ ಡಿಮ್ಯಾಂಡ್ ಮತಾಂಧರ ಕಡೆಯಿಂದ ಬರಬಹುದು. ಆದರೆ ಇಷ್ಟೆಲ್ಲ ನಡೆಯೋ ಹೊತ್ತಿಗೆ ಜಾಗತಿಕ ಮಟ್ಟದಿಂದ ಯೂನಸ್ ಸರ್ಕಾರದ ಮೇಲೆ ಪ್ರೆಷರ್ ಬರ್ತಾ ಇರುತ್ತೆ. ಅಷ್ಟು ಈಸಿಯಾಗಿ ಅಧಿಕೃತವಾಗಿ ಶರಿಯಾ ಘೋಷಣೆ ಮಾಡೋದಕ್ಕೆ ಸಾಧ್ಯವೂ ಇಲ್ಲ. ಮಾಡಿದ್ರೆ ಅದರಿಂದ ಅನುಕೂಲಕ್ಕಿಂತ ಹೆಚ್ಚು ಅನಾನುಕೂಲಗಳೇ ಜಾಸ್ತಿ. ಆದ್ರಿಂದ ಏನೂ ಮಾಡದ ಸ್ಥಿತಿಯಲ್ಲಿ ಯೂನಸ್ ಸಿಕ್ಕಿ ಹಾಕಿಕೊಳ್ಳೋ ಸಾಧ್ಯತೆ ದಟ್ಟವಾಗಿರುತ್ತೆ. ಇನ್ನು ಕೆಲವೇ ದಿನಗಳ ಹಿಂದೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಬಾಂಗ್ಲಾಗೆ ವಿಸಿಟ್ ಕೊಟ್ಟಿದ್ರು. ಹಿಂದೂಗಳು ಅನುಭವಿಸ್ತಾ ಇದ್ದ ಚಿತ್ರಹಿಂಸೆ ಹಾಗೂ ನರಮೇಧದ ಕುರಿತು ಏರ್ಪಡಿಸಿದ್ದ ಎಕ್ಸಿಬಿಷನ್ಗೆ ವಿಸಿಟ್ ಕೊಡೋ ಸಲುವಾಗಿ ಅಲ್ಲಿಗೆ ಹೋಗಿದ್ರು ಅನ್ನೋದನ್ನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಿ. ಇದು ಮುಂದೆ ನಡೆಯೋ ಘಟನೆಗೆ ದೊಡ್ಡ ಸೂಚನೆ ಅನ್ನೋದನ್ನ ಅವತ್ತೇ ಅಂದಾಜು ಮಾಡಲಾಗಿತ್ತು. ಅದಾಗಿ ದಿನಗಳು ಕಳೆಯೋದ್ರ ಒಳಗೆ ಈಗ ಯೂನಸ್ ಸರ್ಕಾರಕ್ಕೆ ಅಲರ್ಟ್ ಮೆಸೇಜ್ ಬರ್ತಾ ಇದೆ. ಅಂದಹಾಗೆ ಈ ಎಲ್ಲಾ ಘಟನೆ ಹಿಂದೆ ಭಾರತ ಇದೆ ಅನ್ನೋದನ್ನ ಒಪ್ಪಬಹುದು ಅಂತ ಹೇಳಿದ್ವಿ. ಭಾರತವನ್ನ ಎದುರು ಹಾಕಿಕೊಂಡ ಪರಿಣಾಮ ಉಭಯ ದೇಶಗಳ ನಡುವಿನ ಸ್ನೇಹ ಸಂಬಂಧಕ್ಕೆ ಧಕ್ಕೆ ಬಂದಿತ್ತು. ಭಾರತ ಬಾಂಗ್ಲಾದಿಂದ ಆಮದು ಮಾಡಿಕೊಳ್ತಾ ಇದ್ದ ವಸ್ತುಗಳಿಗೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಳ್ತಾ ಹೋಯ್ತು. ಇನ್ನೊಂದು ಕಡೆ ಭಾರತದ ಮಿತ್ರರೆಲ್ಲ ಬಾಂಗ್ಲಾದಿಂದ ವಿಮುಖರಾಗ್ತಾ ಬಂದ್ರು. ಪ್ರಮುಖವಾಗಿ ಅಮೆರಿಕ ಬಾಂಗ್ಲಾಗಾಗಿ ಮೀಸಲಿಡ್ತಾ ಇದ್ದ ಅನುದಾನಕ್ಕೆ ಕೊಕ್ಕೆ ಹಾಕ್ತು. ಸ್ವಿಟ್ಜರ್ಲ್ಯಾಂಡ್ ಸೇರಿ ಹಲವು ದೇಶಗಳು ಏನೋ ಒಂದು ಕಾರಣ ಕೊಟ್ಟು ಬಾಂಗ್ಲಾಗೆ ಅನುದಾನ ಕೊಡೋದನ್ನ ನಿಲ್ಲಿಸಿದ್ವು. ಟೋಟಲ್ ಆಗಿ ಹೇಳಬೇಕು ಅಂದ್ರೆ ಭಾರತ ಬಾಂಗ್ಲಾಗೆ ಹೊರಗಿನಿಂದ ಹೊಡೆತ ಕೊಡೋದರ ಜೊತೆಗೆ ಬಾಂಗ್ಲಾ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡ್ಕೊಳ್ತಾ ಹೋಯ್ತು. ಆದ್ರೆ ಬಾಂಗ್ಲಾಗೆ ಭಾರತದ ಡಿಪೆಂಡೆನ್ಸಿ ಕಡಿಮೆ ಆಗಿಯೂ ಇಲ್ಲ, ಆಗೋದಕ್ಕೆ ಚಾನ್ಸೂ ಇಲ್ಲ. ಈಗ ಸರ್ಕಾರಕ್ಕೆ ಅಲರ್ಟ್ ಮೆಸೇಜ್ ಬಂದು ನಿಂತಿದೆ. ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಇದನ್ನೇ ರಾಜತಾಂತ್ರಿಕತೆ ಅಂತ ಹೇಳೋದು. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಸತತ ಹಿಂಸಾಚಾರ ಆದಾಗ, ಇಸ್ಕಾನ್ ಸಂತರನ್ನ ವಶಕ್ಕೆ ಪಡೆದಾಗ, ಗಡಿಯಲ್ಲಿ ಕಿರಿಕ್ ಮಾಡಿದಾಗ, ಭಾರತಕ್ಕೆ ಯುದ್ಧದ ವಾರ್ನಿಂಗ್ ಕೊಟ್ಟಾಗ, ಭಾರತದ ಬಳಿ ಅಕ್ಕಿಗಾಗಿ ಡಿಮ್ಯಾಂಡ್ ಮಾಡಿದಾಗ ಬಹುತೇಕ ಭಾರತೀಯರು ಹೇಳಿದ್ದು ಒಂದೇ ಮಾತು, ಬಾಂಗ್ಲಾ ವಿಚಾರದಲ್ಲಿ ಯಾಕೆ ತೆಪ್ಪಗಿರಬೇಕು, ಮುಟ್ಟಿ ನೋಡಿಕೊಳ್ಳೋ ಹಾಗೆ ಸರಿಯಾದ ಉತ್ತರವನ್ನ ಕೊಡಿ ಅಂತ.
ಆದರೆ ಮೋದಿ ಯಾವುದರ ಬಗ್ಗೆಯೂ ಬಾಯಿ ಬಿಡದೇ ಇದ್ದಾಗ ಎಲ್ಲರಲ್ಲೂ ಅಸಮಾಧಾನ ಆಯಿತು. ಇಷ್ಟು ಚಿಕ್ಕ ದೇಶಕ್ಕೆ ಹೆದರಬೇಕಾ ಅನ್ನೋ ಒಪಿನಿಯನ್ ಬಂತು. ಆದ್ರೆ ಬಾಯಲ್ಲಿ ಸೈಲೆಂಟ್ ಆಗಿದ್ರೆ ಹೊರತು ಕೆಲಸದಲ್ಲಿ ಅಲ್ಲ. ಒಂದು ವೇಳೆ ರಷ್ಯಾ ರೀತಿ ಭಾರತ ಕೂಡ ಬಾಂಗ್ಲಾ ವಿರುದ್ಧ ಯುದ್ಧಕ್ಕೆ ಇಳಿದಿದ್ರೆ ಗೆಲ್ತಾ ಇದ್ದಿದ್ದು ನಾವೇ. ಆದ್ರೆ ಹೊರ ಜಗತ್ತಿಗೆ ಅದು ಪುಟ್ಟ ದೇಶದ ಮೇಲೆ ಭಾರತದ ಪ್ರಹಾರ ಅನ್ನೋ ಹಾಗೆ ಆಗ್ತಾ ಇತ್ತು. ಆದ್ರೆ ಈಗ ಆಂತರಿಕ ಕಲಹದಿಂದ ಬಾಂಗ್ಲಾದಲ್ಲಿ ದಂಗೆ ಎದ್ದು ಹಸೀನಾ ಸರ್ಕಾರ ಪತನ ಆಗಿತ್ತು. ಈಗ ಮತ್ತೆ ಆಂತರಿಕ ಕಲಹ ನಡೆದು ಯೂನಸ್ ಸರ್ಕಾರ ಪತನ ಆಗೋ ಸಾಧ್ಯತೆ ಇದೆ ಅನ್ನೋ ಹೆಡ್ಲೈನ್ ಬರುತ್ತೆ. ಹೊರ ಜಗತ್ತಿಗೆ ಅಥವಾ ಅಧಿಕೃತವಾಗಿ ಇಲ್ಲಿ ಭಾರತದ ಪಾತ್ರ ಏನೂ ಇಲ್ಲ. ಆದ್ರೆ ಏನಾಗ್ಬೇಕೋ ಅದು ಆಗ್ತಾ ಇದೆ. Attack zero percent, effect hundred percent ಅನ್ನೋ ರೀತಿ ಆಗ್ತಾ ಇದೆ. ಇನ್ನು ಅತ್ತ ಅವರ ದೇಶದಲ್ಲಿ ನೆಮ್ಮದಿಗೆ ಭಂಗ ತರೋ ಸುದ್ದಿಗಳು ಬರ್ತಾ ಇದ್ರೆ, ಇತ್ತ ಇಂಡಿ ಒಕ್ಕೂಟದ ಬೆಂಬಲಿಗ ಬಿಹಾರದ ಪಪ್ಪು ಯಾದವ್ ಬಾಂಗ್ಲಾ ವಿಚಾರದಲ್ಲಿ ಹೊಸ ವಿವಾದವನ್ನ ಸೃಷ್ಟಿಸಿದ್ದಾರೆ. ರೋಹಿಂಗ್ಯಾಗಳಿಗೆ ಇಮಿಡಿಯೇಟ್ ಆಗಿ ಸಿಟಿಸನ್ಶಿಪ್ ಅನ್ನ ಕೊಟ್ಟು ಬಿಡಿ ಅಂತ ಪಪ್ಪು ಹೇಳ್ತಾ ಇದ್ದಾರೆ. ಇಂಥ ಮಾತು ಕೇಳ್ತಾ ಇದ್ರೆ ಭಾರತ ಏನ್ ಇವನ ಅಪ್ಪನ ಆಸ್ತಿನ ಸಿಕ್ಕ ಸಿಕ್ಕವರಿಗೆ ಸಿಟಿಸನ್ಶಿಪ್ ಕೊಡೋದಕ್ಕೆ ಅಂತ ಕೇಳಬೇಕು ಅನ್ಸುತ್ತೆ. ಆದರೆ ದುರಂತ ಅನ್ನೋ ಹಾಗೆ ಆತ ಸಾಂವಿಧಾನಿಕ ಹುದ್ದೆಯಲ್ಲಿ ಇರೋದ್ರಿಂದ ಹಾಗೆ ಕೇಳದೆ ಪಪ್ಪು ಯಾದವ್ ವಿವಾದವನ್ನ ಸೃಷ್ಟಿಸಿದ್ದಾರೆ ಅಂತ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀವಿ. ಪಪ್ಪುಗೆ ಏನ್ ಹೇಳ್ಬೇಕು ಅದನ್ನ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಒಟ್ನಲ್ಲಿ ಬಾಂಗ್ಲಾದೇಶದ ವಾತಾವರಣ ನೋಡಿದ್ರೆ ಯೂನಸ್ಗೆ ಗ್ರಹಚಾರ ಕೆಡುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಏನು ಬೇಕಾದರೂ ಆಗ್ಲಿ, ಆದ್ರೆ ಅಲ್ಲಿರೋ ಅಮಾಯಕರು ಅಲ್ಪಸಂಖ್ಯಾತರಿಗೆ ಏನೂ ಆಗದೇ ಇದ್ರೆ ಸಾಕು ಅನ್ನೋದು ಎಲ್ಲರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.